ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಟ್ರೆಂಡ್ ಅಂದ್ರೆ ಟ್ರೆಂಡ್ ಅಂತೇಳಿ ಒಂದು ಬಂದು ಬಿಟ್ಟೈತಿ. ನಾಯಿ ಹೊಟ್ಯಾಗ ಒಂದು ಹುಡುಗ ಹುಟ್ಟೈತ್ರಿ, ಶಿಶು, ಮನುಷ್ಯ ಶಿಶು ಹುಟ್ಟೈತಿ ನಾಯಿ ಹೊಟ್ಯಾಗ. ಆ ವಿಡಿಯೋ ನೋಡಿ ನನ್ನ ತಲೆ ಅವ್ನು ಅವನ ಹಡ್ಲಿ, ನಾಯಿ ಹೊಟ್ಯಾಗನು ಹಿಂಗೆ. ಆ ನಾಯಿ ಮಾತ್ರ ಫುಲ್ ಅಯ್ಯೋ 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 ಅಂತ ಅಂದ್ರೆ ಅಳಾತೈತಿ ಒಂದು ಗಜ್ಜ. ಹತ್ರ ಹೊಟ್ಯಾಗ ಮನುಷ್ಯನ ತಲೆ ಹೊರಗೆ ಬಂದೈತಿ ಅಂದ್ರೆ ಹುಡು ಈ ಸದ್ಯ ಹುಟ್ತಿರ್ತಾವಲ್ಲ ಅಂಥವು ಕುರ್ದು ಒಂದು ತಲೆ ಶಿಶು ಹುಟ್ಟಾತೈತ್ರಿ. ಅವ್ನು ಅವನ ಹೆಡ್ಲಿ ಏನು ಅಜಾಬಾಗಿ ಬಿಟ್ನಿ ಅಂದ್ರೆ ವಿಡಿಯೋ ನೋಡಿ ನನಗೂ ಅಟ್ಕಟ್ಟ ಆರಾಮಿಲ್ಲ. ಅಂಥದ್ರಾಗ ಆ ವಿಡಿಯೋ ನೋಡಿ ನೀವು ವಿಡಿಯೋ ಮಾಡಿ ಹಾಕಿ ನಮ್ಮ ಮಂದಿಗೆಲ್ಲ ಹೇಳ್ಬೇಕಪ್ಪ ಅದನ್ನ ನಮ್ಮ ಚಾನಲ್ದವ್ರಿಗೆ ಅಂತೇಳಿ ಎದ್ದಾನು ವಿಡಿಯೋ ಮಾಡತ್ತಾನ. ಅವ್ನು ಅವ್ನು ಶಿಶು ರೀ, ನಾಯಿ ಹೊಟ್ಯಾಗ ಎಲ್ಲರೂ ಶಿಶು ಹುಟ್ಟು ದುಡಿದ್ರಿ. ನಿಮಗೂ ಕೂಡ ವಿಡಿಯೋ ಬರ್ಬೋದದ, ದಯವಿಟ್ಟು ಬಲ್ದ್ರ ನೋಡ್ರಿ. ಗನಿಕೆಟ್ ನಾಯಿ ಮಾತ್ರ ಅಳಾತೈತಿ, ಹತ್ರ ಹೊಟ್ಯಾಗ ಮತ್ತು ಶಿಶು ಹುಟ್ಟಾತೈತಿ ಅಂದ್ರೆ ಏನು ಏನಾಗಿರ್ಬೇಕಂತ ನನಗೆ ಯೋಚನೆ ಐತೈತಿ. ಯಾ ಲೌಡಿಕೆ ಬಾಲೋದು ಏನ್ರ ಅಂತ ಅಪಘಾತ ಬಡಿದಾನು, ಏನು ದೇವ್ರನ್ನ ಅಂಥದ್ದು ಬಡಿದಾನು ಯಾಂಬಲ್ಲ. ಭೂಮಿ ಮ್ಯಾಗ ಇನ್ನೂ ಏನೇನು ನೋಡ್ಬೇಕು ಯಾಂಬಲ್ಲ ನಾವ. ಒಟ್ಟು ದಯವಿಟ್ಟು ನಿಮ್ಮ ಮಿಚೆಲ್ಲ ವಿಡಿಯೋ ಬಂದ್ರೆ ನೋಡ್ರಿ. ಹಂಗಾಗಿ ಬಿಟ್ಟೈತಿ ನೋಡಿ ಒಟ್ಟು ಲಪಡ. ನಾಯಿ ಹೊಟ್ಟೆಗೆ ಶಿಶು ಏನದನ್ನ ನೋಡಿ ತಲೆ ಹಾಪಾಗಿ ಹೋಗೈತಿ. ನೀವು ಕೂಡ ನೋಡ್ರಿ.